ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಪರ್ಟಿಕ್ಯುಲರ್ಲಿ ಒಂದು ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸೆಕ್ಟರ್ನ ಸ್ಟಾಕ್ಗಳು ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲಿ ಕೆಲವು ಸ್ಟಾಕ್ಗಳಂತೂ ಹಿಡಿಯೋಕೆ ಆಗ್ತಿಲ್ಲ, ಆ ರೀತಿ ಪರ್ಫಾರ್ಮ್ ಮಾಡ್ತಿದ್ದಾವೆ ಲಾಸ್ಟ್ ಎರಡು ವಾರದಿಂದ ಕೂಡ. ಅವುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನಿಮಗೆ ಗೊತ್ತಾಗಿದೆ ನಾನು ಯಾವ ಸ್ಟಾಕ್ಗಳ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಸೊ ನೋಡೋಣ ಬನ್ನಿ ಒಂದೊಂದಾಗಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಇಲ್ಲಿ ಕವರ್ ಮಾಡ್ತಾ ಇರೋದು ಇಂಡಿಯನ್ ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನ. ಎಸ್ಪೆಷಲಿ ಎರಡು ಸ್ಟಾಕ್ಗಳು ಕಂಟಿನ್ಯೂಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ. ಅವುಗಳ ಬಗ್ಗೆ ಒಂದಷ್ಟು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಅದರಲ್ಲಿ ಮೊದಲನೇ stock Mazagon Dock Ship Builders ನೋಡೋದು. ಇವತ್ತು ಹತ್ತೊಂಬತ್ತುವರೆ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂಬೈನೂರ ಹದಿನಾಲ್ಕು ರೂಪಾಯಿ ಇವತ್ತು ಒಂದೇ ದಿನ ಜಾಸ್ತಿ ಆಗಿದೆ. ಸೊ ಇನ್ವೆಸ್ಟರ್ಸ್ಗೆ ಲಾಟರಿ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಕೊಟ್ಟಿದೆ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಕ್ರಾಸ್ ಮಾಡಿದೆ ಕಂಪನಿ. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಒನ್ ಮಂತ್ ಅಲ್ಲಿ ಮೋರ್ ದನ್ ಡಬಲ್ ಆಗಿದೆ ಇನ್ವೆಸ್ಟ್ಮೆಂಟ್. ಒಂದು ಮಂತ್ ಹಿಂದೆ ಇನ್ವೆಸ್ಟ್ ಮಾಡಿದವರೆಗೂ ಕೂಡ more than hundred percent returns ಅನ್ನ ಕಂಪನಿ ಕೊಟ್ಟಿದೆ ಜನರೇಟ್ ಮಾಡಿ. ನಂತರ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one forty eight percent positive ಇದೆ ಸಿಕ್ಸ್ ಮಂತ್ಸ್ ಅಲ್ಲೂ ಕೂಡ. ಒನ್ ಇಯರ್ ಅಲ್ಲಿ three thirty six percent rally one year ಅಲ್ಲಿ ಕಂಡು ಬಂದಿದೆ. ನೋಡ್ಬೋದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಒಂದು ರ್ಯಾಲಿ ಬಂದು ಒಂದಷ್ಟು ದಿನ ಕನ್ಸಾಲಿಡೇಷನ್, ಮತ್ತೆ ಒಂದು ಸಣ್ಣ ಮಟ್ಟದ ರ್ಯಾಲಿ, ಮತ್ತೊಂದಷ್ಟು ದಿನ ಕನ್ಸಾಲಿಡೇಷನ್ ಅಥವಾ ಡೌನ್ ಫಾಲ್, ನಂತರ ಒಂದು ರ್ಯಾಲಿ, ಮತ್ತೆ ಡೌನ್ ಫಾಲ್. ನೋಡ್ಬೋದು ಈ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ more than twenty percent down fall ಇತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ. ಆಲ್ಮೋಸ್ಟ್ ಎರಡು ತಿಂಗಳು ಡೌನ್ ಅಲ್ಲೇ ಇತ್ತು ಸ್ಟಾಕ್. ನಂತರ ಯಾವ ರೀತಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ನೋಡ್ಬೋದು. ಹೀಗಾಗಿನೇ ಹೇಳೋದು ನಾನು, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ ಅಂತ. ಸಾಕಷ್ಟು ಏಳು ಬೀಳುಗಳನ್ನ ನಾವು ನೋಡಿದೀವಿ ಸ್ಟಾಕ್ ಗಳಲ್ಲಿ, ಎಸ್ಪೆಷಲಿ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲೇ ನೋಡಿದೀವಿ. ಅದರಲ್ಲೂ ಲಾಸ್ಟ್ ಒನ್ ಮಂತ್ ಅಲ್ಲಿ ಜೂನ್ ನಾಲ್ಕನೇ ತಾರೀಕು ಏನಾಗಿತ್ತು ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ತುಂಬಾ ಚೆನ್ನಾಗಿ ನೆನಪಿದೆ ಎಲ್ರಿಗೂ. ಸೊ ನೀವು ಇಲ್ಲಿ ನೋಡ್ಬೋದು, ನಾಲ್ಕನೇ ತಾರೀಕು ಅಂದ್ರೆ ಮೂರನೇ ತಾರೀಕು ಮೂರ್ ಸಾವಿರದ ಇನ್ನೂರ ಐವತ್ತೇಳರಲ್ಲಿ ಇದ್ದಂತ ಸ್ಟಾಕ್ ನೋಡ್ಬೋದು, ಹದಿನೇಳು ಹದಿನೆಂಟು ಪರ್ಸೆಂಟ್ ಒಂದೇ ದಿನ ಡೌನ್ ನಾಲ್ಕನೇ ತಾರೀಕು ಜೂನ್. ಸೊ ನಂತರ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ನೋಡ್ಬೋದು. ಆವತ್ತಿನ ಡೌನ್ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ hundred and nine percent double ಆಗಿದೆ. ಹಾಗೆ ಇನ್ ಕೇಸ್ ನಾವು ಮೂರನೇ ತಾರೀಕಿನ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ಇಲ್ಲಿ ನೋಡ್ಬೋದು ಸೆವೆಂಟಿ ಒನ್ ಪರ್ಸೆಂಟ್. ಅವತ್ತು ಕೂಡ ನಾನು ವಿಡಿಯೋ ಮಾಡಿದ್ದೆ, ಮಾರ್ಕೆಟ್ ಕ್ರಾಶ್ ಆದ್ರೆ ಭಯ ಪಡಬೇಡಿ, ಆರಾಮಾಗಿರಿ ಅಂತ. ಯಾಕೆ ಅಂತಂದ್ರೆ ಇದೇ ರೀತಿ ರಿಕವರ್ ಆಗೋದು. ಇಲ್ಲಿ ಕ್ರಾಶ್ ನ ನಂತರ more than hundred percent returns ಕೊಟ್ಟಿದೆ. ಬಟ್ ಎಲ್ಲ ಸಲ ಕೂಡ ಇದೇ ರೀತಿ ಇರೋದಿಲ್ಲ. ಕೆಲವು ಸಲ ಡೌನ್ ಫಾಲ್ ಒಂದ್ ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ಒಂದ್ ವರ್ಷ ಕೂಡ ಕಂಟಿನ್ಯೂ ಆಗುತ್ತೆ. ಬಟ್ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿದೆ ಅಂದ್ರೆ ಖಂಡಿತ ಆ ಕಂಪನಿಗಳು ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಜೊತೆಗೆ ಇದಂತೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಸೆಕ್ಟರ್. ನಾನು ಮೊನ್ನೆ ತಾನೇ ರಿಪೀಟ್ ಮಾಡಿದ್ದೀನಿ ಇದ್ರ ಬಗ್ಗೆ. ನಮ್ಮಲ್ಲಿ ಇರೋ ಕೆಲವೇ ಕೆಲವು ಶಿಪ್ ಬಿಲ್ಡಿಂಗ್ ಕಂಪನೀಸ್ ಗಳಲ್ಲಿ ಇವು ಕೂಡ ಒಂದು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. ನಂತರ ನೆಕ್ಸ್ಟ್ ಸ್ಟಾಕ್ ಬಂದ್ರೆ ಕೊಚಿನ್ ಶಿಪ್ ಯಾರ್ಡ್. ಇಲ್ಲೂ ಕೂಡ ನೋಡೋದು, ಇವತ್ತು ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅರವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ. ಈಗ ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಬಹುದು, forty seven forty eight percent.
ಸಿಕ್ಸ್ ಮಂತ್ಸ್ ಅಲ್ಲಿ ಟೂ ನೈಂಟಿ ತ್ರೀ ಪರ್ಸೆಂಟ್. ಇಲ್ಲೂ ಕೂಡ ಸೇಮ್, ಜೂನ್ ಮೂರನೇ ತಾರೀಕು ಎರಡ್ ಸಾವಿರದ ಹದಿಮೂರಲ್ಲಿ ಇದ್ದಂತಹ ಸ್ಟಾಕ್ ನಾಲ್ಕನೇ ತಾರೀಕು ಕ್ರಾಶ್ ಅಲ್ಲಿ more than sixteen percent crash ಆಗಿತ್ತು. ಸೊ ನಂತರ ಅಲ್ಲಿಂದ ನೋಡಬಹುದು ಎಷ್ಟು ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ ಅಂತ. ಯಾರಾದ್ರೂ ಜಸ್ಟ್ ಮೂರನೇ ತಾರೀಕು ಯಾರಾದ್ರೂ ಬೈ ಮಾಡಿದ್ರೆ, ಅವರು ಸೆಲ್ ಮಾಡ್ದೇನೆ ಹೋಲ್ಡ್ ಮಾಡಿದ್ರು ಕೂಡ ನೋಡಬಹುದು ಮೂವತ್ತ್ ಮೂರು ಪರ್ಸೆಂಟ್ ರಿಟರ್ನ್ಸ್ ಇಲ್ಲೂ ಕೂಡ. ಸೊ ಸಾಲಿಡ್ ಕಮ್ ಬ್ಯಾಕ್ ಅನ್ನ ಸ್ಟಾಕ್ಗಳು ಮಾಡಿದವೆ. ನಂತರ ಇನ್ನೊಂದು ship building company, again Garden Reach Ship Builders. ಇಲ್ಲೂ ಕೂಡ ನೋಡಬಹುದು, ನಿಯರ್ಲಿ ಒಂಬತ್ತು ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ. ಇಪ್ಪತ್ತೇಳು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡಬಲ್ ಆಗಿದೆ ಇನ್ವೆಸ್ಟ್ಮೆಂಟ್ ಒಂದ್ ತಿಂಗಳಲ್ಲಿ. Six months performance two hundred and nine percent. Same June ನಾಲ್ಕನೇ ತಾರೀಕು ಯಾವ ರೀತಿ ನೋಡಬಹುದು, more than sixteen percent, seventeen percent nearly down fall ಆಗಿತ್ತು. ನಂತರ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ almost eighty nine percent returns. ಇದೇ ಆಗೋದು, ಭಯಪಟ್ಟು ಸೆಲ್ ಮಾಡೋದು ಈಸಿ, ಬಟ್ ರಿಟರ್ನ್ಸ್ ಗಳಿಸೋದು ತುಂಬಾ ಕಷ್ಟ. ಅಂದ್ರೆ ಪೇಷನ್ಸ್ ಇರಬೇಕಾಗುತ್ತೆ. ಸೊ ಪೇಷನ್ಸ್ ಇದ್ರೆ ಆಟೋಮೆಟಿಕಲಿ ಸ್ಟಾಕ್ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ನಾನು ಈ ಹಿಂದೆ ಹೇಳಿದ್ದೀನಿ, ಒಂದು ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೀನಿ, ನಿಮಗೆ ಪೇಷನ್ಸ್ ಇದ್ರೆ ಸ್ಟಾಕ್ ಮಾರ್ಕೆಟ್ ಹಣ ಪ್ರಿಂಟ್ ಮಾಡಿ ಕೊಡುತ್ತೆ ಅಂತ. ಎಸ್ಪೆಷಲಿ ಪೇಷನ್ಸ್ ಅನ್ನ ಎಲ್ಲಿ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ ಪೇಷನ್ಸ್ ಅನ್ನ ಕಾಪಾಡ್ಕೊಳ್ಬೇಕು. ಯಾವುದೋ ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ನಾವು ಪೇಷನ್ಸ್ ಇಂದ ಕಾಯ್ಕೊಂಡು ಕುತ್ಕೊಂಡ್ರೆ ಏನೂ ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆಯಾ, ಜೊತೆಗೆ ಆ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಇದೆ. ಇದಂತೂ ಡಿಫೆನ್ಸ್ ಸೆಕ್ಟರ್. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಇದೆ ಅಂತ ನಾವು ಟ್ವೆಂಟಿ ಟ್ವೆಂಟಿ ಇಂದ ಕೂಡ ನೋಡ್ತಾ ಬಂದಿದ್ದೀವಿ, ಪ್ರಾಕ್ಟಿಕಲ್ ಆಗಿ ನೋಡಿದೀವಿ ಎಷ್ಟೆಲ್ಲ ಚೇಂಜಸ್ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು. ನಾನು ಜೂನ್ ನಾಲ್ಕನೇ ತಾರೀಕಿನ ವಿಡಿಯೋ ಬೇಕಿದ್ರೆ ನೋಡಿ, ನಾನು ಅವತ್ತು ಹೇಳಿದ್ದು ಇಷ್ಟೇ. ಅದರಲ್ಲೂ ಎಸ್ಪೆಷಲಿ ತಮ್ನೈಲಲ್ಲಿ ಚಿಂತೆ ಬಿಡಿ ಚಿಲ್ ಮಾಡಿ ಅಂತಾನೆ ಹಾಕಿದ್ದೆ. ಅದಕ್ಕೆ ನಮ್ಮ ಕೆಲವು ವ್ಯೂವರ್ಸ್ ಕಮೆಂಟ್ ಮಾಡಿದ್ರಿ ಕೂಡ, ದುಡ್ಡು ಹೋಗ್ತಾ ಇದೆ ಚಿಲ್ ಮಾಡೋದು ಹೇಗೆ ಸರ್ ಅಂತ. ಆದ್ರೆ ಖಂಡಿತ ನೀವು ಇವತ್ತು ಖುಷಿಯಾಗಿರ್ತೀರಿ, ಯಾಕೆಂದ್ರೆ ಅಷ್ಟು ಒಳ್ಳೆ ಕಮ್ ಬ್ಯಾಕ್ ನೀವು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣಗಳು ಹಲವಿದ್ದಾವೆ. ನಿಮ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಯಾಕೆ ಮಾರ್ಕೆಟ್ ಅಲ್ಲಿ ಕಮ್ ಬ್ಯಾಕ್ ಕಂಡು ಬರ್ತಿದೆ ಅಂತ. ಎಸ್ಪೆಷಲಿ ಈ ಸ್ಟಾಕ್ಗಳಲ್ಲಿ ಇವತ್ತು ಈ ರೀತಿಯ ರ್ಯಾಲಿ ಕಂಡು ಬರ್ಲಿಕ್ಕೆ ಕಾರಣಗಳೇನು ಅನ್ನೋದನ್ನ ನಾವು ನೋಡೋಣ. ಸೊ ಮೊದಲಿಗೆ ಅದನ್ನ ನೋಡಕ್ ಮುಂಚೆ ಬೇರೆ ಡಿಫೆನ್ಸ್ ಸೆಕ್ಟರ್ ನ ಸ್ಟಾಕ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನೋಡ್ಕೊಂಡು ಈ ಆರ್ಟಿಕಲ್ಗೆ ಬರೋಣ. ಸೊ ನೋಡ್ಬೋದು, ಡಿಫೆನ್ಸ್ ಸ್ಟಾಕ್ ಗಳನ್ನ ಓಪನ್ ಮಾಡಿದೀನಿ. ಸೊ ಮೆಜಾರಿಟಿ ಸ್ಟಾಕ್ಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಕೆಲವೇ ಕೆಲವು ಅಂದ್ರೆ ಬೆರಳೆಣಿಕೆಯಷ್ಟು ಸ್ಟಾಕ್ಗಳು ಮಾತ್ರ ರೆಡ್ ಅಲ್ಲಿ ಕಾಣ್ತಿದ್ದಾವೆ. ಇನ್ನುಳಿದಂತೆ ಮೆಜಾರಿಟಿ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಬಿ ಡಿ ಎಲ್ ಅಲ್ಲಿ ನೋಡಬಹುದು more than three percent, B L ಅಲ್ಲಿ ಒನ್ ಪರ್ಸೆಂಟ್, ಭಾರತ್ ಫೋರ್ಜ್ ಅಲ್ಲಿ zero point seven eight percent, Cochin Shipyard ten percent, Data Pattern ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಡಿ ಸಿ ಎಕ್ಸ್ ಸಿಸ್ಟಮ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಇದರಲ್ಲಿ, ಇವತ್ತು ಸ್ವಲ್ಪ ಅಷ್ಟು ದೊಡ್ಡ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಷ್ಟೇ. ಎಚ್ ಎಲ್ ಅಲ್ಲಿ more than one percent, Idea Forge zero point seven percent, Kaynes Technology zero point six percent, Mazagon Dock ಅಂತ ನಾವು ಈಗಾಗಲೇ ನೋಡಿದ್ವಿ. ನೈಬಲ್ಲಿ five percent, Circuit Paras Defence four point three five percent, Premier Explosives two point three two percent. ಹಾಗೆ ಸೋಲಾರ್ ಇಂಡಸ್ಟ್ರೀಸ್ ಇಲ್ಲಂತೂ ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ. ಇವತ್ತು ಕೂಡ five point seven three percent positive performance ಕಂಡು ಬಂದಿದೆ. ಸೊ ನಂತರ ಈ ಆರ್ಟಿಕಲ್ ಕಡೆ ಬರೋಣ. Mazagon Dock, Cochin Shipyard, other shipping stocks sail into uncharted waters with up to seventeen percent surge. ಈ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೆ ಏನಾದ್ರೂ ಕಾರಣಗಳಿದೆಯಾ ಅಂತ ನೋಡೋದಾದ್ರೆ ಅಂತ ಬಿಗ್ ನ್ಯೂಸ್ ಏನು ಇಲ್ಲ.
ಆದ್ರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸೊ ನೀವು ಇಲ್ಲಿ ನೋಡಬಹುದು, shares of shipping firms like Cochin Shipyard, Mazagon Dock surged up to seventeen percent on July four. They were among the P S U stock that have been a sharp rally lately as investor expect budget twenty twenty-four announcement to boost the stocks further. ಅಂದ್ರೆ ಬಜೆಟ್ ಟ್ವೆಂಟಿ ಟ್ವೆಂಟಿ ಫೋರ್ ಏನಿದೆ, ಅದರ ಎಕ್ಸ್ಪೆಕ್ಟೇಷನ್ಸ್ ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿರುವಂತದ್ದೇ, ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಸ್ಪೆಷಲಿ ಎಕ್ಸ್ಟ್ರಾ ನ್ಯೂಸ್ ಬರ್ದೇ ಇದ್ರು ಇರುವಂತ ನ್ಯೂಸ್, ಅಂದ್ರೆ ಫೆಬ್ರವರಿ ಒಂದನೇ ತಾರೀಕು ಏನು ಅನೌನ್ಸ್ಮೆಂಟ್ ಬಂದಿತ್ತು, ಅದು ಕಂಟಿನ್ಯೂ ಆದ್ರೂ ಕೂಡ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡಬಹುದು, veteran investor Raamdeo Agrawal believes that despite the recent up move, P S U are still trading in single digit P E multiples. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಕೆಲವು ಕಂಪನಿಗಳನ್ನ ಹೊರತುಪಡಿಸಿ ಹಲವಾರು ಪಿ ಎಸ್ ಯು ಸ್ಟಾಕ್ಗಳು ಈಗಲೂ ಕೂಡ ಸಿಂಗಲ್ ಡಿಜಿಟ್ ಅಲ್ಲಿ ಇದೆ ಅಥವಾ ಟ್ವೆಲ್, ಫಿಫ್ಟೀನ್, ಟ್ವೆಂಟಿ ಈ ರೀತಿ ಪಿ ಇದೆ. ಅದು ಬಿಗ್ ಪಾಸಿಟಿವ್ ಮೂವ್ ಅನ್ನ ತಂದು ಕೊಡ್ತಾ ಇದೆ. ಹಾಗಂತ ಈಗ ನಾವು ಸ್ಟಾಕ್ ಗಳನ್ನ ಏನ್ ನೋಡಿದ್ವಿ, ಅವುಗಳಲ್ಲಿ ಆ ರೀತಿ ಪಿ ಇಲ್ಲ. ನೋಡ್ಬೋದು, ಐವತ್ತೆಂಟಿದೆ, ಕೊಚಿನ್ ಶಿಪ್ ಯಾರ್ಡ್ ನೈಂಟಿ ಇದೆ, ಜಿ ಆರ್ ಎಸ್ ಸಿ ನೋಡಿದ್ರೆ ಏಯ್ಟಿ ಫೈವ್ ಇದೆ. ಬಟ್ ಬೇರೆ ಪಿ ಎಸ್ ಯು ಸ್ಟಾಕ್ಗಳು ತುಂಬಾನೇ ಅಂಡರ್ ವ್ಯಾಲ್ಯೂಡ್ ಇದಾವೆ ಅಂತ ಹೇಳ್ತಿದ್ದಾರೆ. ಜೊತೆ ಇಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕೆಲವು ಕಾರಣಗಳನ್ನ ಹುಡುಕೋದಾದ್ರೆ, the stocks also gained on account of strong Q one earnings expectations. ಅಂದ್ರೆ ಕ್ವಾರ್ಟರ್ ಒನ್ ಅಲ್ಲಿ ರಿಸಲ್ಟ್ಸ್ ಏನ್ ಬರುತ್ತೆ, ಅಲ್ಲಿ ಒಳ್ಳೆ ಅರ್ನಿಂಗ್ ಇರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಡಬಲ್ ಎಕ್ಸ್ಪೆಕ್ಟೇಷನ್ಸ್, ಒಂದು ಬಜೆಟ್, ಎರಡನೇದು Q one earnings. In case ಏನಾದ್ರೂ ಇಲ್ಲಿ ಡಿಸಪಾಯಿಂಟ್ಮೆಂಟ್ ಬಂದ್ರೆ ಅಬ್ವಿಯಸ್ಲಿ ಇದೇ ಸ್ಟಾಕ್ಗಳು ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಕೂಡ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಆ ಪ್ರಾಬಬಿಲಿಟಿ ಕಡಿಮೆ ಅಂತಾನೆ ಹೇಳ್ಬೋದು ಈಗಿನ ಕಂಡೀಷನ್ ಅಲ್ಲಿ. ಹಾಗೆ ಆಂಟಿಕ್ ಬ್ರೋಕಿಂಗ್ ಅವರು ಇತ್ತೀಚಿನ ಜೂನ್ ಕ್ವಾರ್ಟರ್ ಅರ್ನಿಂಗ್ಸ್ ಪ್ರಿವ್ಯೂ ನಲ್ಲಿ ಏಟ್ ಡಿಫೆನ್ಸ್ ಕಂಪನೀಸ್ ಅರ್ನಿಂಗ್ಸ್ ಬಗ್ಗೆ ಸುಮಾರು ಇಪ್ಪತ್ತೇಳು percent year on year jump ಕಂಡು ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಕೊಟ್ಟಿದೆ. ಸುಮಾರು ಎಂಟು ಡಿಫೆನ್ಸ್ ಸ್ಟಾಕ್ ಗಳಿದಾವೆ ಇಲ್ಲಿ ಈ ಆಂಟಿಕ್ ಬ್ರೋಕಿಂಗ್ ಅವರು ಎಕ್ಸ್ಪೆಕ್ಟೇಷನ್ ಕೊಟ್ಟಿರೋದು. ಸೊ ನೀವಿಲ್ಲೇ ನೋಡಬಹುದು, eight defence companies including Mazagon Dock, Cochin Shipyard, Bharat Dynamics, B M L, H A L, B L, P T C Industries, Garden Reach Ship Builders. ಇವುಗಳ ಗ್ರೋತ್ ಅಪ್ ಟು ಇಪ್ಪತ್ತೇಳು ಪರ್ಸೆಂಟ್ ಇರಬಹುದು ಇಯರ್ ಆನ್ ಇಯರ್ ಅಂತ ಹೇಳ್ತಿದ್ದಾರೆ. So ಇದು ಕೂಡ ಒಂದು ಕಾರಣ ಆಗ್ತಾ ಇದೆ ಈ ಸ್ಟಾಕ್ ಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಜೊತೆಗೆ ನೋಡಬಹುದು, the rise is expected given the improvement in supply chain and swifter execution supported by all time high order book of multiple companies. Order book ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಬೆಳೀತಾ ಇದೆ, ಅದು ಕೂಡ ಒಂದು ಕಾರಣ ಆಗ್ತಾ ಇದೆ. ಜೊತೆಗೆ ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್, ಇದರಲ್ಲೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಸ್ ಅನ್ನ ನಾವು ಕಾಣ್ತಾ ಇದ್ವಿ. ಇವೆಲ್ಲನೂ ಕೂಡ ಕಂಬೈನ್ಡ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾವೆ ಈ ಸ್ಟಾಕ್ ಗಳ ಒಳ್ಳೆ ಪರ್ಫಾರ್ಮೆನ್ಸ್ ನ ಮೇಲೆ. ಆರ್ಡರ್ ಬುಕ್ ಸ್ಟ್ರಾಂಗ್ ಆಗ್ತಿರೋದು, ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇರೋದು, ಜೊತೆಗೆ ಬಜೆಟ್ ಎಕ್ಸ್ಪೆಕ್ಟೇಷನ್, ಈ ಮೂರು ಮೇಜರ್ ರೀಸನ್ಗಳು ಈ ಸ್ಟಾಕ್ ಗಳಲ್ಲಿ ರಾಕೆಟ್ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೆ. ಇವೆಲ್ಲಾನು ಸಸ್ಟೈನ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಇದೇ ರೀತಿ ಮುಂದುವರಿತಾ ಇರಬೇಕು, ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇರಬೇಕು, ಬಜೆಟ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಬರದೇ ಇರಬೇಕು. ಯಾಕೆಂತಂದ್ರೆ ಅಟ್ಲೀಸ್ಟ್ ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಅನೌನ್ಸ್ಮೆಂಟ್ ಅಲ್ಲಿ ಏನು ಸರ್ಕಾರ ಡಿಫೆನ್ಸ್ ಸೆಕ್ಟರ್ ನ ಬಗ್ಗೆ ಅಲಾಟ್ಮೆಂಟ್ ಮಾಡಿತ್ತು, ಹೇಳಿತ್ತು, ಅದನ್ನೇ ಕಂಟಿನ್ಯೂ ಮಾಡಿದ್ರು ಸಮೇತ ಈ ಸ್ಟಾಕ್ ಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ. ಅಲ್ಲೇನು ಚೇಂಜಸ್ ಆಗಬಾರ್ದು, ಬಟ್ ಅಂತ ಪ್ರಾಬಬಿಲಿಟಿ ತುಂಬಾನೇ ಕಡಿಮೆ ಇದೆ. ನಿಲ್ ಅಂತ ಬೇಕಿದ್ರು ಹೇಳ್ಬೋದು, ಬಟ್ ಅದು ಫೈನಾನ್ಸ್ ಮಿನಿಸ್ಟರ್ ಬಾಯಿಂದನೇ ಬರಬೇಕು, ನಾವಂತೂ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಮೇ ಬಿ ಈ ತಿಂಗಳ ಮೂರನೇ ವಾರ ಅಥವಾ ನಾಲ್ಕನೇ ವಾರ ಬಜೆಟ್ ಇರುತ್ತೆ. ಅದ್ರ ಬಗ್ಗೆ ಇನ್ನೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಬಂದಾಗ ನಾನು ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. So, ಇವತ್ತಿನ ಈ ರ್ಯಾಲಿಗೆ ಹಾಗೆ ಕಂಟಿನ್ಯೂಸ್ ಈ ಸ್ಟಾಕ್ಗಳಲ್ಲಿ ಬರ್ತಿರುವಂತ ರ್ಯಾಲಿಗೆ ಈ ಮೂರು ಮೇಜರ್ ಕಾರಣಗಳಿದಾವೆ. ನೋಡೋಣ ಬಜೆಟ್ ಅಲ್ಲಿ ಯಾವ ರೀತಿ ಔಟ್ಕಮ್ ಬರುತ್ತೆ, ನಂತರ ಕ್ಯೂ ಒನ್ ರಿಸಲ್ಟ್ ಯಾವ ರೀತಿ ಬರುತ್ತೆ, ಎಲ್ಲಾನು ಕೂಡ ತುಂಬಾನೇ ಹತ್ರ ಇದೆ, ತುಂಬಾ ದೂರ ಏನಿಲ್ಲ. ಸೂನರ್ ಆರ್ ಲೇಟರ್ ನಮ್ಗೆ ಗೊತ್ತಾಗುತ್ತೆ. ಸೊ ಕಂಪನಿಗಳಂತೂ ಒಳ್ಳೆ ಕಂಪನಿಗಳು, ಇನ್ ಕೇಸ್ ಕರೆಕ್ಷನ್ ಆದ್ರೆ ಅದು ಒಂದು ಅಪಾರ್ಚುನಿಟಿನೇ ಇನ್ವೆಸ್ಟರ್ಸ್. ಸೊ ನೋಡೋಣ ಇನ್ನು ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಕಂಡು ಬರುತ್ತೆ ಅಂತ. ಹೋಪ್ ಇಟ್ಕೊಳ್ಳೋಣ ಇನ್ನು ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಅಂತಹ ಚಾನ್ಸಸ್ ಜಾಸ್ತಿ ಕೂಡ ಇದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.